Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನವೆಂಬರ್ ಕ್ರಾಂತಿನೂ ಇಲ್ಲ, ಏನೂ ಇಲ್ಲ ಅಂತ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ರಿಯಾಕ್ಟ್ ಮಾಡಿದ್ದಾರೆ. ನಿಮ್ಮ ಪ್ರಕಾರ ನವೆಂಬರ್ ಕ್ರಾಂತಿ ಯಾವಾಗ? ನವೆಂಬರ್ 21ಕ್ಕೆ ಕ್ರಾಂತಿ ಅಂತ ಹೇಳಿದ್ದೀರಾ, 3-4 ದಿನ ಇದೆ, ಎಲ್ಲಿದೆ ಕ್ರಾಂತಿ ಅಂತ ರಿಯಾಕ್ಟ್ ಮಾಡಿದ್ದಾರೆ ಸಚಿವ ಶಿವರಾಜ್ ತಂಗಡಗಿ. ನಾವೆಲ್ಲ ಹೈಕಮಾಂಡ್ ಆದೇಶವನ್ನ ಪಾಲನೆ ಮಾಡ್ತೇವೆ. ಸಿಎಂ ಹಾಗೂ ಡಿಕೆಶಿ ಶಿಸ್ತಿನ ಸಿಪಾಯಿಗಳು. ಸಂಪುಟ ಪುನರಚನೆ ಬಗ್ಗೆ ಹೈಕಮಾಂಡ್ ನಿರ್ಧಾರವನ್ನ ಮಾಡುತ್ತೆ ಅಂತ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ರಿಯಾಕ್ಟ್ ಮಾಡಿದ್ದಾರೆ.
ಅದಕ್ಕೆ ಕೇಳಿದೀವಿ.
ಅಲ್ಲಲ್ಲ, ಈಗ ಕೇಳೋ ಟೈಮ್ದಾಗ ಕೇಳ್ತೀನಿ. ರಾಯರೆಡ್ಡಿ ಅವರು ಓಪನ್ ಆಗಿ ಹೇಳ್ತಾರ, ರಾಘವೇಂದ್ರ ಹಿಟ್ನಾಳವರು ಹೇಳ್ತಾರ, ಶಿವರಾಜ್ ತಂಗಡಗಿನೂ ಹೇಳ್ತಾನೆ. ಯಾಕೆ ಈಗ ನಾನು ಮುಂದುವರಿಬೇಕಂತ ಆಸೆ ಐತೆ ನನಗೂ. ನಾನು ಮನುಷ್ಯ, ನಾನು ಆಸೆ ಇಟ್ಕೊಂಡು ಅವ್ನು ರಾಜಕೀಯವಾಗಿ ಅವ್ರಿಗೆ ಆಗ್ಬೇಕಂತ ಆಸೆ, it's quite natural. ಆದರೆ ಪಕ್ಷ ಏನು ಹೇಳ್ತದೆ ಅದನ್ನು ಕೇಳ್ತೀವಿ.
ಸರ್, ಸಚಿವರಾಗಿ ಮುಂದುವರಿಬೇಕಂತೈತೆ, ಇನ್ನು ಅದಕ್ಕಿಂತ ಮೇಲಿಂದ ಬೇಕಂತೈತೆ.
ಸರ್, ಆಸೆ ಅನ್ನೋದು ಸಹಜವಾದಂಥ ಆಸೆ.
ಈಗ ಒಂದು ಜಿಲ್ಲೆಗೆ ಇಬ್ಬರಿಗೆ ಸಚಿವ ಸ್ಥಾನ ಕೊಡಕ್ಕಾಗಲ್ಲ ಸರ್, ಅದಕ್ಕೆ ಕೇಳಿದೀವಿ.
ಅದನ್ನು ಕೇಳೋ ಟೈಮ್ದಾಗ ಕೇಳ್ತೀನಂತ. ಅಲ್ಲಲ್ಲ, ಈಗ ಕೇಳೋ ಟೈಮ್ದಾಗ ಕೇಳ್ತೀನಿ. ಈ ಸದ್ಯ ನಾನು ಮಂತ್ರಿಯಾಗಿ ಮುಂದುವರಿಬೇಕು ಬೇಡ ಅನ್ನೋದು ಪಕ್ಷ ನಿರ್ಧಾರ ಮಾಡುತ್ತೆ. ನಾನು ಈ ಸದ್ಯ ಮಂತ್ರಿ ಇದ್ದೀನಿ.
ಆದರೆ DCM ಅಂತ ಆಗ್ತೀನಿ ಅಂತ ಸರ್.
ಇಲ್ಲ, ನಾನು ಈ ಸದ್ಯ ಅದ್ರ ಬಗ್ಗೆ ಮಾತಾಡೋಗಲ್ಲ.
ಮಂತ್ರಿ ಅಲ್ಲ, DCM. ಬಟ್ ಚರ್ಚೆ ಐತಲ್ಲ ಸರ್, DCM ಸಚಿವ ಶಿವರಾಜ್ ತಂಗಡಗಿ ಅವರು DCM ಅಂತೇಳಿ.
ಅಲ್ಲ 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 ಇಲ್ಲ, ಅದ್ರ ಬಗ್ಗೆ ನೋಡಿ, ಅದು ಮುಂದೆ ಈಗ ನೀವು ಡಿಸ್ಟ್ರಿಕ್ಟ್ ರಿಪೋರ್ಟರ್ ಇದ್ದೀರಿ, ನೆಕ್ಸ್ಟ್ ನಿಮಗೆ ಸ್ಟೇಟ್ ಬ್ಯೂರೋ ಹೆಡ್ ಆಗ್ಬೇಕಂತ ಆಸೆ ಇರ್ತೈತಿ. It's quite neat natural. Politically bureau ಆಗ್ಬೇಕಂತ ಇರ್ತೈತಿ, ಆಮೇಲೆ ಚಾನಲ್ ಓನರ್ ಆಗ್ಬೇಕಂತಲೂ ಇರ್ತೈತೆ.
ಆಮೇಲೆ ಚಾನಲ್ ಓನರ್ ಆಗ್ಬೇಕಂತ.
It's quite natural, ಎಲ್ಲರಿಗೂ ಆಸೆ ಇರೋದು ಇದು. ಇದು ನಿಮಗೂ ಈಗ ನಿಮಗೆ ಹೆಂಗೆ ಐತೆ ಹಂಗೆ ನಮಗೂ ಒಂದು ಸ್ವಲ್ಪ ಐತೆ. ರಾಯರೆಡ್ಡಿ ಅವರು ಓಪನ್ ಆಗಿ ಹೇಳ್ತಾರ, ರಾಘವೇಂದ್ರ ಹಿಟ್ನಾಳವರು ಹೇಳ್ತಾರ, ಶಿವರಾಜ್ ತಂಗಡಗಿನೂ ಹೇಳ್ತಾನೆ. ಯಾಕೆ?